Eleven,
ನಮಸ್ಕಾರ. ಕೆ ಮರುಳಸಿದ್ದಪ್ಪ ಅವರು ಕನ್ನಡದ ಮೇಷ್ಟ್ರು, ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಉಪನ್ಯಾಸಕರಾಗಿದ್ದರು ಮತ್ತು ಪ್ರಖ್ಯಾತ ರಂಗಕರ್ಮಿ ಮತ್ತು ಇನ್ನೂ ಒಂದು ಹುದ್ದೆಯನ್ನು ಹೊಂದಿದ್ದರು ಅವರು.
twelve, thirteen, fourteen, fifteen.
ಅದನ್ನು ನಾನು ಓದ್ತೀನಿ. ಮೊದಲು ಅವ್ರ ಬಗ್ಗೆ ಮತ್ತು ವಿಕಿಪೀಡಿಯಾದಲ್ಲಿ ಒಂದಷ್ಟು ಮಾಹಿತಿ ಇದೆ, ಅದನ್ನು ಓದ್ಬಿಡೋಣ.
ಏನದು?
ಕೆ ಮರುಳಸಿದ್ದಪ್ಪ ಬಹಳ ಮುಖ್ಯವಾಗಿ ಎಲ್ಲ ಕಡೆ ಬಿಟ್ಟು ಹೋಗಿರೋ ಒಂದು ವಿಷಯ ಇದೆ.
ಏನು?
ಜಿ ಎಸ್ ಶಿವರುದ್ರಪ್ಪನವ್ರ ಅಳಿಯ, ಶಿವರುದ್ರಪ್ಪನವರ ಜಿ ಎಸ್ ಎಸ್ ಮಗಳ ಹೆಸರು ಜಯಂತಿ ಅಂತ, ಅವ್ರ ಗಂಡ ಇವರು. ಅದನ್ನು ಒಬ್ಬರು ಎಲ್ಲೂ ಬರೆದಿಲ್ಲ, ಅದಕ್ಕೆ ನಾನು ನಾನು ಹೇಳಿಬಿಡೋಣ ಮುಂಚೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೆ.
ಅಲ್ಲಿ ಕುದ್ದಿದ್ದ.
ಅದು ಒಂದು ಕ್ವಾಲಿಫಿಕೇಷನ್ನೇ ನನ್ನ ಅಭಿಪ್ರಾಯದಲ್ಲಿ.
ಓಕೆ.
ಡಾಕ್ಟರ್ ಕೆ ಮರುಳಸಿದ್ದಪ್ಪ ಇವರು ಕನ್ನಡ ಭಾಷೆಯ ವಿಮರ್ಶಕರು, ಕವಿಗಳು, ವಿದ್ವಾಂಸರು, ಸಾಹಿತಿಗಳು, ಪ್ರಾಧ್ಯಾಪಕರಾಗಿ ಖ್ಯಾತರಾಗಿದ್ದಾರೆ. ಇವರು ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕರು, ಮುಖ್ಯಸ್ಥರು ಆಗಿದ್ದರು. ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು. ಡಾಕ್ಟರ್ ಕೆ ಮರುಳಸಿದ್ದಪ್ಪ ಚಿಕ್ಕಮಗಳೂರು ಜಿಲ್ಲೆಯ ಕಾರೇಹಳ್ಳಿ ಗ್ರಾಮದವರು. ತಂದೆ ಉಜ್ಜನಪ್ಪ, ತಾಯಿ ಕಾಳಮ್ಮ. ರಂಗಭೂಮಿ, ನಾಟಕ ಮತ್ತು ಜಾನಪದ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಿರುವ ಅವರು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷರೂ ಆಗಿದ್ದರು. ಅವರ ಕೃತಿಗಳ ಪಟ್ಟಿಯನ್ನು ಕೊಟ್ಬಿಡ್ತಾರೆ.
Okay, ready?
ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಸಂಪುಟಗಳು ಅಂತ ನಾನು ಪ್ರಾರಂಭದ ವಿಡಿಯೋಗಳಲ್ಲಿ ತೋರಿಸ್ತಾ ಇದ್ದೆ.
One, two, three, four, five.
ಹಳಗನ್ನಡ ಕವಿಗಳ ಬಗ್ಗೆ ಮಾಡುವಾಗ ಬೆಂಗಳೂರು ವಿಶ್ವವಿದ್ಯಾನಿಲಯದ ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಮಾಲಿಕೆ ಅಂತ ಹೇಳಿ ಹತ್ತು ಸಂಪುಟ ಇದೆ ಅಂತ ತೋರಿಸ್ತಾ ಇದ್ದಲ್ಲ, ಅದರಲ್ಲಿ ಷಟ್ಪದಿ ಸಾಹಿತ್ಯ ಅನ್ನುವ ಸಂಪುಟವನ್ನು ಇವರು ಸಂಪಾದನೆ ಮಾಡಿದ್ದಾರೆ.
One, two, three, four, five. One, two, three, four, five.
ಅದು ಪ್ರಕಟ ಆದ ಮೊದಲನೇ ಮುದ್ರಣದ ಇಸ್ವಿ ಸಾವಿರದ ಒಂಬೈನೂರ ಎಪ್ಪತ್ತೈದು. ಈ ಎರಡನೇ ಮುದ್ರಣವೂ ಆಗಿದೆ ಅದಾದ ಇಪ್ಪತ್ತು ವರ್ಷದ ನಂತರ.
One, two, three, four, five.
ಇವರ ಪಿ ಎಚ್ ಡಿ ಮಹಾಪ್ರಬಂಧದ ಹೆಸರು ಆಧುನಿಕ ಕನ್ನಡ ನಾಟಕ ವಿಮರ್ಶೆ ಅಂತ. ಭಾಳ ಪ್ರಸಿದ್ಧವಾದ ಪುಸ್ತಕ ಇದು, ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ.
One, two, three, four, five.
ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪ್ರಕಟ ಆಗಿದೆ. ಇವರ ಪ್ರವಾಸ ಕಥನ ನೋಟ ನಿಲುವು ಅಂಥೇಳಿ ಇದು ಎರಡು ಸಾವಿರದ ಎರಡರಲ್ಲಿ ಪ್ರಕಟ ಆಗಿದೆ.
One, two, three, four, five.
ಇವರ ಸಂಪಾದಿತ ಕೃತಿಗಳು Kannada ನಾಟಕ ವಿಮರ್ಶೆ ಅಂತ, ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪ್ರಕಟ.
Two more. One, two, four, five. Last one.
ಲಾವಣಿಗಳು ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪ್ರಕಟ.
One, two, three, four, five.
ಶತಮಾನದ ನಾಟಕ ಅನ್ನೋದು ಎರಡು ಸಾವಿರದ ಮೂರರಲ್ಲಿ ಪ್ರಕಟವಾಗಿದೆ.
Stop.
ಒಡನಾಟ ಅನ್ನುವುದು ಎರಡು ಸಾವಿರದ ಮೂರರಲ್ಲಿ ಪ್ರಕಟ ಆಗಿದೆ. ವಚನ ಕಮ್ಮಟ ಇದು I A S ಪಠ್ಯ. ಇದು ಇದು ನಾನು ಇಲ್ಲಿ ನನ್ನ ವಿಡಿಯೋಗಳಲ್ಲಿ ಇದನ್ನು ನಾನು ಪಾಠ ಮಾಡಿದ್ದೀನಿ, ಸುಮಾರು ಎಂಟು ಹತ್ತು ವಿಡಿಯೋಗಳಲ್ಲಿ ಮಾಡಿದ್ದೀನಿ.
ಓಕೆನಾ?
ಇತರರೊಂದಿಗೆ ಬೇರೆಯವರೊಂದಿಗೆ ಸೇರಿ ಅದನ್ನು ಅವರು ಸಂಪಾದನೆ ಮಾಡಿದ್ದಾರೆ ಅಂತ. ಗಿರೀಶ್ ಕಾರ್ನಾಡರ ನಾಟಕಗಳು ಕನ್ನಡದ ಪ್ರತಿಕ್ರಿಯೆ ಅದನ್ನು ಎರಡು ಸಾವಿರದ ಹತ್ತರಲ್ಲಿ ಪ್ರಕಟ.
One, two, three, four, five.
ವಚನ ಕಮ್ಮಟ ಪ್ರಕಟವಾದ ಇಸ್ವಿ ಇಲ್ಲಿಲ್ಲ.
ಅನುವಾದ ಕೃತಿಗಳು. ಮೀಡಿಯಾ ಅಂತ ಇದು ಯೂರಿಪಿಡಿಸನ ನಾಟಕ ಸಾವಿರದ ಒಂಬೈನೂರ ಎಂಬತ್ತೆಂಟು. ಎಲೆಕ್ಟ್ರಾ ಅನ್ನೋದು ಸೊಫೋಕ್ಲಿಸನ ನಾಟಕ ಸಾವಿರದ ಒಂಬೈನೂರ ಎಂಬತ್ತೆಂಟು. ರಕ್ತ ಕಣಿಗಿಲೆ ಅನ್ನೋದು ರವೀಂದ್ರನಾಥ್ ಟ್ಯಾಗೂರ್ ಅವರ ಕೃತಿ, ಅದಕ್ಕೆ ಇಸ್ವಿ ಕೊಟ್ಟಿಲ್ಲ. ಭಾರತೀಯ ಜಾನಪದ ಸಮೀಕ್ಷೆ ಅನ್ನೋದು ದುರ್ಗಾ ಭಾಗವತ್ ಅವರ ಜೊತೆ ಅವರಿಂದ ಅವರ ಪುಸ್ತಕದ ಅನುವಾದ, ಇದು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು. ಬಿಡಿ ಬರಹಗಳು ಉಲ್ಲಾಸ ಅನ್ನೋದು ಎರಡು ಸಾವಿರದ ಹದಿಮೂರು, ಲಂಕೇಶ್ ಬದುಕು ಬರಹ ಅನ್ನೋದು ಎರಡು ಸಾವಿರದ ಹತ್ತೊಂಬತ್ತು. ಇದರ ಅನೇಕ ಚಿತ್ರಗಳು ಇಲ್ಲಿವೆ, ತೋರಿಸ್ತೀನಿ. ಅದಕ್ಕೆ ಮೊದಲು ಯೂರಿಪಿಡಿಸನ್ನ ನಾಟಕ ಮತ್ತು ಸಫೋಕ್ಲಿಸನ್ನ ನಾಟಕವನ್ನು ಇವರು ಅನುವಾದ ಮಾಡಿದ್ದಾರೆ ಅಂತಂದಾಗ, ಈಸ್ಕಿಲಸ್, ಸೊಫೋಕ್ಲಿಸ್, ಯೂರಿಪಿಡಿಸ್ ಅಂತ ಮೂರು ಜನ ನಾಟಕಕಾರರು ಕ್ರಿಸ್ತಪೂರ್ವದಲ್ಲಿದ್ದರು ಗ್ರೀಕಲ್ಲಿ. ಅವ್ರು ಮೂರು ಜನ ನಾಟಕಕಾರರು ತುಂಬ ಪ್ರಸಿದ್ಧರು. ಅವರನ್ನು ಮಹಾಕವಿಗಳು ಅಂತ ಹೇಳಿ ಕರೀತಾರೆ, ನಾಟಕಕಾರ ಅಂತ ಮಾತ್ರ ಕರೆಯೋಲ್ಲ. ಅದರಲ್ಲಿ ಈಡಿಪಸ್ ನಾಟಕ ಭಾಳ ಪ್ರಸಿದ್ಧವಾದದ್ದು. ಅದರ ಕೊನೆಯ ಭಾಗ ಅಂತಿಗೋನೆ, ಅದನ್ನೊಬ್ಬ ಫ್ರೆಂಚ್ ನಾಟಕಕಾರ ಬರೆದಿದ್ದಾನೆ. ಮತ್ತು ಅವೆಲ್ಲ ಕನ್ನಡಕ್ಕೆ ಅನುವಾದ ಆಗಿ ಯಶಸ್ವಿ ರಂಗಪ್ರಯೋಗಗಳಾಗೋಗಿವೆ. ಲಂಕೇಶ್ ಮಾಡಿದ ಈಡಿಪಸ್ ಅನುವಾದ ತುಂಬ ಪ್ರಸಿದ್ಧವಾದ್ದು, ಅದರಲ್ಲಿ ಗಿರೀಶ್ ಕಾರ್ನಾಡ್ ಅಭಿನಯಿಸಿದರು. ಹೀಗೆ ಇವರಿಗೆ ರಂಗಭೂಮಿಯ ಬಗ್ಗೆ ವಿಶೇಷವಾದ ಆಸಕ್ತಿ.
ಸ್ವಲ್ಪ ಹಾಗೆ ಇನ್ನೊಂದು ತ್ರೀ ಫೋರ್ ಹಾಗೆ ತಲೆಗಾಗಲ್ಲ ಹಾಗೆ
ಇನ್ನೊಂದು ಕಡೆ ಬರೀತಾರೆ ಇವರು ಇನ್ನೊಂದು ಜಾಲತಾಣದಲ್ಲಿ, ಮರುಳಸಿದ್ದಪ್ಪನವರು ಕನ್ನಡದ ಗಣ್ಯ ವಿಮರ್ಶಕರು, ಇವರು ಕನ್ನಡದ ಹೆಸರಾಂತ ಸಾಹಿತಿ ಅಂಥೇಳಿ. ಮತ್ತು ಬುಕ್ ಬ್ರಹ್ಮದಲ್ಲಿ ಕೆ ಮರುಳಸಿದ್ದಪ್ಪ ಚಿಕ್ಕಮಗಳೂರು ಜಿಲ್ಲೆಯ ಕಾರೇಹಳ್ಳಿ ಗ್ರಾಮದವರು, ತಂದೆ ಉಜ್ಜನಪ್ಪ, ತಾಯಿ ಕಾಳಮ್ಮ, ರಂಗಭೂಮಿ, ನಾಟಕ ಮತ್ತು ಜಾನಪದ ಕ್ಷೇತ್ರಗಳು ಇವೆಲ್ಲ ನೋಡಿದ್ದೇನೆ.
ಹೌದು. ಓಕೆ, ಈ ಕೈ.
ಕಣಜದಲ್ಲೂ ಒಂದು ಲೇಖನ ಇದೆ, ಇದು ಸೇಮ್ ರಿಪೀಟ್ ಆಗಿದೆ. ಅದರಿಂದ ನಾನು ಓದಲೇ ಅಥವಾ ಇನ್ನೊಂದು ಲೇಖನ ಇದೆ ಇವ್ರ ಬಗ್ಗೆ, ಅದನ್ನು ಓದಲೇ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಕಣಜ ಓಪನ್ ಆದರೆ ಹಾಂ ಆಗತ್ತೆ.
ಒನ್. ಹಾಂ, ಬರಲಿ.
ಚೆನ್ನಾಗಿದೆ ಇದೊಂಥರ, ಹೀಗಿರ್ಬೇಕು ಯಾವಾಗಲೂ.
ಅಷ್ಟೇ ಅಷ್ಟು ಅಷ್ಟು ಎನರ್ಜಿ ಇದು ಮಾಡಬೇಕು. ಹ್ಞೂ, ಹೀಗೆ ನನ್ನ ಕೈನ. ಹಾಂ, ವೆರಿ ಗುಡ್.
ಈಗ ಸ್ವಲ್ಪ ವಯಸ್ಸಾಗಿದೆ, ಆ ಫೋಟೋನ ತೋರಿಸ್ತೀನಿ ನಾನು ಆಮೇಲೆ.
ತ್ರೀ. ಹಾಂ, ವೆರಿ ಗುಡ್.
ಇದು ಕಣಜದಲ್ಲಿ ಲೇಖನಕ್ಕೆ ಮುಂಚೆ ಕೊಟ್ಟಿರುವ ಡಾಕ್ಟರ್ ಕೆ ಮರುಳಸಿದ್ದಪ್ಪ.
ಫೋರ್. ಫೈವ್.
ಕನ್ನಡ ರಂಗಭೂಮಿ, ಸಾಹಿತ್ಯ, ಶಿಕ್ಷಣ ಹಾಗೂ ಜಾನಪದ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರುವ ವಿದ್ವಾಂಸ ಡಾಕ್ಟರ್ ಕೆ ಮರುಳಸಿದ್ದಪ್ಪ ಅವರು.
ಅಬ್ಬಾ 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 ಅಬ್ಬಾ. ಸಿಕ್ಸ್. ಸೆವೆನ್.
ಚಿಕ್ಕಮಗಳೂರು ಜಿಲ್ಲೆಯ ಶಿವನೇ ಹೋಬಳಿಯ ಕಾರೇಹಳ್ಳಿಯಲ್ಲಿ ಜನನ.
ಏಯ್ಟ್. ಸ್ಟ್ರೈಟಾಗಿ ಮಲ್ಕೊಳ್ಳಿ, ಸ್ಟ್ರೈಟ್ ಸ್ಟ್ರೈಟ್.
ಇದೊಂದು ಹೊಸ ವಿಷಯ.
ನೈನ್.
ಈ ಥರ ಏನೋ ಒಂದು ಸಣ್ಣ ಸಣ್ಣ ಸಿಗುತ್ತಷ್ಟೆ. ಮೈಸೂರಿನಲ್ಲಿ ವಿದ್ಯಾಭ್ಯಾಸ, ಕನ್ನಡ ಎಮ್ ಎಯಲ್ಲಿ ಪ್ರಥಮ ರ್ಯಾಂಕ್, ಅದು ರ್ಯಾಂಕ್ ಮಾಡಬೇಕು, ಬ್ಯಾಂಕ್ ಅಂತ ಪ್ರಿಂಟ್ ಆಗಿದೆ, ಸೊ ನಾನೀಗ ಅದನ್ನು ತಿದ್ದಬೇಕು.
ಇಲ್ಲೇ ಇರಬೇಕು ಬಾಡಿ. ಹಾಂ, ಟೆನ್. ಲೆವೆನ್.
ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಪಿ ಎಚ್ ಡಿ ಪದವಿ ಗಳಿಕೆ.
ಟ್ವೆಲ್ವ್.
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸೆಂಟ್ರಲ್ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕ ವೃತ್ತಿ ಪ್ರಾರಂಭಿಸಿದ ಶ್ರೀಯುತರು, ಆಗ ಯೂನಿವರ್ಸಿಟಿ ಇಲ್ಲ, ಸೆಂಟ್ರಲ್ ಕಾಲೇಜೇ ಇದ್ದಿದ್ದು, ಅಲ್ಲೇ ಎಮ್ ಎ ಕ್ಲಾಸಸ್ ನಡೀತಿದ್ದಿದ್ದು.
ತರ್ಟೀನ್. ಫೋರ್ಟೀನ್. ಓಕೆ, ಫಿಫ್ಟೀನ್.
ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ರೀಡರ್ ಆಗಿ, ಪ್ರೊಫೆಸರ್ ಆಗಿ, ನಿರ್ದೇಶಕರ ಹುದ್ದೆ ನಿರ್ವಹಿಸಿ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಪ್ರಾಧ್ಯಾಪಕರಾಗಿದ್ದರು ಅಂತೇಳಿ ಪ್ರಸಾರಾಂಗದ ನಿರ್ದೇಶಕರಾಗಿಯೂ ಅಪಾರ ಸೇವೆ ಸಲ್ಲಿಸಿದ್ದಾರೆ. ಓ, ಎರಡಾಯಿತು ಹೇಳಿದ್ದು ನಾನು, ಇದೊಂದು ಮೂರನೇ ಸೇರಿಸ್ಕೋಬೇಕು. ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ. ಕನ್ನಡ ರಂಗಭೂಮಿ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿರುವ ಶ್ರೀಯುತರು ಆಧುನಿಕ ಕನ್ನಡ ನಾಟಕ ಎಂಬ ವಿದ್ವತ್ಪೂರ್ಣ ಕೃತಿಯನ್ನು ರಚಿಸಿದ್ದಾರೆ. ರಂಗ ತಂಡಗಳಾದ ಪ್ರತಿಮಾ ನಾಟಕ ರಂಗ, ಸಮುದಾಯ, ನಾಟ್ಯ ಸಂಘ ಥಿಯೇಟರ್ ಸೆಂಟರ್ನೊಡನೆ ನಿಕಟ ಸಂಪರ್ಕ ಹೊಂದಿರುವ ಇವರು ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿ ಅರ್ಥಪೂರ್ಣ ಸೇವೆ ಸಲ್ಲಿಸಿದ್ದಾರೆ. ಕನ್ನಡ ನಾಟಕ ಸಮೀಕ್ಷೆ, ಷಟ್ಪದಿ ಸಾಹಿತ್ಯ, ಒಡನಾಟ, ನೋಟ ನಿಲುವು, ಎಲೆಕ್ಟ್ರಾ, ಮೀಡಿಯಾ, ರಕ್ತ ಕಣಗಿಲೆ ಮೊದಲಾದ ಗ್ರಂಥಗಳನ್ನು ರಚಿಸಿದ್ದಾರೆ. ಶ್ರೀಯುತರು ಸಂಪಾದಿಸಿದ ಕನ್ನಡ ನಾಟಕ ವಿಮರ್ಶೆ, ಲಾವಣಿಗಳು, ವಚನ ಕಮ್ಮಟ, ಶತಮಾನದ ನಾಟಕ ಕೃತಿಗಳು ವಿದ್ವಜ್ಜನರ ಗೌರವಕ್ಕೆ ಪಾತ್ರವಾಗಿವೆ. ಸಾಹಿತ್ಯ ಸಮ್ಮೇಳನಗಳಲ್ಲಿ, ವಿಚಾರ ಸಂಕಿರಣಗಳಲ್ಲಿ ಅನೇಕ ಪ್ರಬಂಧಗಳನ್ನು ಮಂಡಿಸಿರುವ ಶ್ರೀಯುತರ ಐವತ್ತಕ್ಕೂ ಹೆಚ್ಚು ಬಿಡಿ ಲೇಖನಗಳು ಪ್ರಕಟವಾಗಿವೆ. ಕರ್ನಾಟಕ ನಾಟಕ ಅಕಾಡೆಮಿಯ ಫೆಲೋಶಿಪ್ ಹಾಗೂ ಭೋಪಾಲ್ ಭೂಪಾಲ್ನಲ್ಲಿ ನಡೆದ ಕನ್ನಡ ಸಂಸ್ಕೃತಿ ಸಮ್ಮೇಳನದ ಅಧ್ಯಕ್ಷತೆಯ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಸಾಹಿತ್ಯ, ಶಿಕ್ಷಣ, ಜಾನಪದ ಹಾಗೂ ರಂಗಭೂಮಿ ಕ್ಷೇತ್ರಗಳಲ್ಲಿ ಅನನ್ಯ ಸೇವೆ ಸಲ್ಲಿಸಿರುವ ಪ್ರತಿಭಾವಂತ ಸಾಧಕ ಡಾಕ್ಟರ್ ಕೆ ಮರುಳಸಿದ್ದಪ್ಪ ಅವರು ಇದಿಷ್ಟು ವಿಷಯವನ್ನು ಇಲ್ಲಿ ಕೊಡ್ತಾರೆ. ಮತ್ತು ಇನ್ನೂ ಒಂದಷ್ಟು ವಿಷಯಗಳಿವೆ, ಅದನ್ನು ಎಲ್ಲಿ ನೋಡಿದೆ ಅಂತ ಪ್ರಜಾವಾಣಿಗಳಲ್ಲಿ ಒಂದು ಲೇಖನ ಬಂದಿದೆ. ಗ್ರಾಮ ಜೀವನದ ಸಂಕ್ರಮಣ ಚಿತ್ರಣ, ಉದ್ವಸ್ತ ನಾಟಕ ಡಿ ಎಸ್ ಚೌಗುಲೆ ಅವ್ರದ್ದು ಅಂಥೇಳಿ. ಇದಕ್ಕೆ ಬದಲಾಗಿ ನಾನು ಇನ್ನೊಂದು ಲೇಖನ ಇದೆ, ಒಂದು ಪುಸ್ತಕ ಇತ್ತು ಇಲ್ಲಿ, ಇಲ್ಲಿ ಬರುತ್ತೆ. ಇನ್ನೊಂದು ಲೇಖನವನ್ನು ನಾನು ಓದ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲಿದೆ. ಅವರ ಫೋಟೋಗಳನ್ನು ಕೊಡುವಾಗ ಈ ಥರ ಇಲ್ಲೇ ಬಂದು ಫೋಟೋಗಳು, ಈ ಥರ ಫೋಟೋಗಳನ್ನು ಕೊಡುವಾಗ ಅವರು ಬರೆದ ಕೆಲವು ಕೃತಿಗಳ ಲಂಕೇಶ್ ಬಗ್ಗೆ ಬರೆದಿದ್ದಾರೆ ಅಂತಂತಲ್ಲ, ಅದೆಲ್ಲ ಬರುತ್ತೆ. ಸಂಗಾತಿ ಅನ್ನುವಂಥದ್ದು ಇಲ್ಲಿ ಲಂಕೇಶ್ ಬಗ್ಗೆ ಬರೆದಿದ್ದು ಕಾಣಿಸ್ತಾ ಇದೆ. ಹಾಗೆ ನೋಟ ನಿಲುವು ಅನ್ನೋ ಪುಸ್ತಕದ ಇದು ಕಾಣಿಸ್ತಾ ಇದೆ. ಸಂಗತಿ ಅಂತ ಒಂದು ಕಡೆ, ಸಂಗಾತಿ ಅಂತ ಒಂದು ಕಡೆ ಎಲ್ಲ ಬಂದಿದೆ. ಹಾಂ, ಇದೊಂದಿಷ್ಟು ತೋರಿಸಿದ್ರೆ ನಾನು ಅವರ ಬಗ್ಗೆ ಯಾವ ಕೃತಿಯಲ್ಲಿ ಬರ್ತಾ ಇದೆ ಇದು, ಈ ಫೋಟೋ ಆಗಿದೆ. ಹಾಂ, ಇಲ್ಲಿ ಇವರು ಕೆ ಕೃಷ್ಣಮಾಚಾರ್ ಅಂಥೇಳಿ, ರಘುನಾಥ್ ಕೃಷ್ಣಮಾಚಾರ್ ಅಂಥೇಳಿ ಅವರು ಮುಂಬೈ ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದ ಉಪನ್ಯಾಸಕರು. ಅವರು ಹೆಂಡತಿ ಇಬ್ಬರೂ, ಗಿರಿಜಾಶಾಸ್ತ್ರಿ ಅಂತ. ಅವ್ರ ಮನೆಯಲ್ಲಿ ನಾನು ಗೋಕಾಕ್ ಪ್ರಶಸ್ತಿ ತೊಗೊಳಕ್ಕೆ ಹೋದಾಗ ಮೂರು ದಿವಸ ಅವ್ರ ಮನೇಲಿ ಉಳ್ಕೊಂಡಿದ್ದೆ. ಅವರು ಬರೀತಾರೆ, ಅದು ಫೋಟೋ ಆಮೇಲೆ ತೋರಿಸ್ತೀನಿ.
ಇನ್ನೊಬ್ಬ ಗುರುಗಳಾದ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಗಳು ಮುನ್ನುಡಿ ಬರೆದಿದ್ದಾರೆ. ನಮ್ಮ ಬೌದ್ಧಿಕ ಬೆಳವಣಿಗೆಗೆ ಗಟ್ಟಿಯಾದ ತಳಪಾಯ ಹಾಕಿದರು ಎಂದರೆ ಮರುಳಸಿದ್ದಪ್ಪ ಮತ್ತು ಚಿದಾನಂದ ಮೂರ್ತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾವು ಎಂ ಎ ಮುಗಿಸಿ ಮುಂಬೈ ವಿಶ್ವವಿದ್ಯಾನಿಲಯದ ಪಿ ಹೆಚ್ ಡಿ ವಿದ್ಯಾರ್ಥಿಗಳಾಗಿ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಮಾರ್ಗದರ್ಶನದಲ್ಲಿ ಮಹಾಪ್ರಬಂಧ ಸಲ್ಲಿಸಿದಾಗ ಅದಕ್ಕೆ ಮೌಲ್ಯ ನಿರ್ಣಾಯಕರಾಗಿ ಒಳ್ಳೆಯ ಮಾತುಗಳನ್ನು ಬರೆದು ಪ್ರೋತ್ಸಾಹ ನೀಡಿದರು. ಅಲ್ಲದೆ ನನ್ನ ಮೌಖಿಕ ಪರೀಕ್ಷೆಗೂ ಬಂದು ನಾನು ಮರೆತಿದ್ದ ಅವರು ಬರೆದ ಮೌಲ್ಯಮಾಪನ ವರದಿಯನ್ನು ತಂದು ನನ್ನನ್ನು ಪಾರು ಮಾಡಿದರು. ಮೌಲ್ಯಮಾಪನ ವರದಿಯನ್ನೇ ತಪ್ಪಿಸಿ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿದ್ರಂತೆ ಕೃಷ್ಣಮಾಚಾರ್ಯರು. ಅಲ್ಲಿ ಅವರು one of the guide, one of the examiner, ನಮ್ಮ ವೃತ್ತಿ ಜೀವನದ ಶ್ರೇಯಸ್ಸಿಗೆ ಕಾರಣಕರ್ತರಾದರು ಅಂದ್ಬಿಟ್ಟು ಮರುಳಸಿದ್ದಪ್ಪ ಅವರ ಜೊತೆ ಅವರ ಮಗ ಖ್ಯಾತ ಸಿನಿಮಾ ನಿರ್ದೇಶಕ ಕೆ ಎಂ ಚೈತನ್ಯ ಅಂತ ಕೊಡ್ತಾರೆ. ಈ ಫೋಟೋ ಅವಶ್ಯ ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಏಕೆಂದರೆ ಚೈತನ್ಯ ಸಿನಿಮಾ ಡೈರೆಕ್ಟ್ರು. ಒಂದು ಸಿನಿಮಾ ಬಂತು ಆ ದಿನಗಳು ಅಂಥೇಳಿ, ಶ್ರೀಧರ್ ಅನ್ನುವ ಒಂದು ಕಾಲದ ಅಂಡರ್ವರ್ಲ್ಡ್ ಡಾನ್ ಅವರು ಬರೆದಂತಹ ಆ ದಿನಗಳು ಅನ್ನೋ ಪುಸ್ತಕದ ಒಂದು ಭಾಗವನ್ನು ತೆಗೆದು ಅದೇ ಹೆಸರಿನಿಂದ ಸಿನಿಮಾ ಮಾಡಿದರು ಚೈತನ್ಯ. ಇವ್ರ ಬಗ್ಗೆ ಬರೀತಾರೆ. ಎಷ್ಟು ನಾಲ್ಕಾರು ಅಂತ ಅಂದ್ಕೊಳ್ತೀನಿ, ಏನು ಕಾಣಿಸ್ತಾ ಇಲ್ಲ. ನಾಲ್ಕಾರು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಗಿರಿಜಾಳ ಪುಸ್ತಕ, ಗಿರಿಜಾ ಅಂದರೆ ಅವ್ರ ಹೆಂಡತಿ, ಯಾರ ಕೃಷ್ಣಮಾಚಾರಿದ ಬೈತಾ ಇರಲ್ಲ, ಅವ್ರ ಹೆಂಡತಿ ಗಿರಿಜಾ ಶಾಸ್ತ್ರಿ ಅಂತ, ಅವರು ಇಬ್ಬರು ಮುಂಬೈ ಯೂನಿವರ್ಸಿಟಿ ಕನ್ನಡ ಮೇಷ್ಟ್ರುಗಳಾಗಿ ನಿವೃತ್ತರಾದವರು. ಬಹುಶಃ ಈಗ ಬೆಂಗಳೂರಿನಲ್ಲಿದ್ದಾರೆ ಅಂತ ಅಂದ್ಕೊಳ್ತೀನಿ. ಗಿರಿಜಾಳ ಪುಸ್ತಕಗಳ ಬಿಡುಗಡೆಯನ್ನು ಕಪ್ಪಣ್ಣ ಅಂಗಳದಲ್ಲಿ ಆಯೋಜಿಸಿದಾಗ ಶ್ರೀನಿವಾಸ್ ಜಿ ಕಪ್ಪಣ್ಣ ಅಂತ ಇವರು ಒಬ್ಬ ರಂಗಕರ್ಮಿ, ಈಗಲೂ ಇದ್ದಾರೆ ಅವರು. ಸೀತಾರಾಮ್ ಅವ್ರ ಜೊತೆ ಧಾರಾವಾಹಿಗಳಲ್ಲಿ ಕೆಲಸ ಮಾಡ್ತಾಯಿದ್ದವರು. ಅವರನ್ನು ಮುಖ್ಯ ಅತಿಥಿಯಾಗಿ ಬಂದು ಪುಸ್ತಕಗಳು ಬಿಡುಗಡೆ ಮಾಡಿದರು. ಅಲ್ಲದೆ ಪುಸ್ತಕಗಳ ಕುರಿತು ಒಳ್ಳೆಯ ಮಾತುಗಳನ್ನು ಆಡಿ ಶುಭ ಹಾರೈಸಿದರು ಅಂತ ಕೃಷ್ಣಮಾಚಾರ್ಯ ಬರೀತಾ ಇದ್ದಾರೆ ಮರುಳಸಿದ್ದಪ್ಪ ಬಗ್ಗೆ. ಮೂರು ವರ್ಷಗಳ ಹಿಂದೆ ಅವರು ಕುವೆಂಪು ಭಾಷಾ ಭಾರತಿಯ ಅಧ್ಯಕ್ಷರಾಗಿದ್ದಾಗ ಗಿರಿಜಾ ಮಾಡಿದ ಮರಾಠಿ ಸಾವಿತ್ರಿ ಕಾದಂಬರಿಯ ಅನುವಾದವನ್ನು ಪ್ರಕಟಿಸಿದರು. ಅದಕ್ಕೆ ಅವರು ಬರೆದ ಬೆನ್ನುಡಿಯನ್ನು ಮುಂದೆ ಕೊಡಲಾಗಿದೆ ಅಂತ ಕೊಡ್ತಾರೆ. ಇದು ಮರುಳಸಿದ್ದಪ್ಪ ಅವರ ಬರಹ, ಓದೋದು ನಾನು. ಈ ಕಾದಂಬರಿಯ ನಾಯಕಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳರ ಅವಧಿಯಲ್ಲಿ ಅವನಿಗೆ ಬರೆದ ಪತ್ರಗಳು. ಕಾದಂಬರಿಯುದ್ದಕ್ಕೂ ಅವಳೇ ಬರೆಯುತ್ತಾಳೆ, ಅವನು ಬರೆಯುವುದಿಲ್ಲ. ಅವಳು ಬರೆದ ಪತ್ರಗಳಲ್ಲೇ ಅವನ ಉತ್ತರಗಳು ಇವೆ. ಚನ್ನಮಲ್ಲಿಕಾರ್ಜುನನನ್ನು ಅಕ್ಕ ಹೇಗೆ ಪ್ರೀತಿಸುತ್ತಾಳೋ ಅದೇ ರೀತಿ ಅವನು ಕೇವಲ ಪತ್ರಗಳ ಮೂಲಕ ಆತ್ಮಸಖನಾಗಿ ಬಿಡುತ್ತಾನೆ. ಅವರ ಪರಸ್ಪರ ಬೆಂಬಲ, ಪ್ರೀತಿ, ಸ್ನೇಹ ಇಬ್ಬರನ್ನು ಪರಸ್ಪರ ಬೆಳೆಸಿವೆ. ಹೆಣ್ಣು ಗಂಡು ಸಂಬಂಧದ ಸ್ವರೂಪ ಈ ಕಾದಂಬರಿಯಲ್ಲಿ ಅನಾವರಣಗೊಂಡಿದೆ. ಸಾವಿತ್ರಿಯ ಪ್ರೇಮದ ಕಲ್ಪನೆಯು ವೈಯಕ್ತಿಕವಾಗಿದ್ದರೂ ಅದು ಜಾಗತಿಕವಾಗಿಯೂ ಇರುವಂತೆ ಕಾದಂಬರಿಯ ವಿನ್ಯಾಸವಿದೆ.
ಅಂತ ಹೇಳಿ ಸತ್ಯವಾನ್ ಸಾವಿತ್ರಿ ಕಥೆನೇ ಸ್ವಲ್ಪ ಬೇರೆ ಥರ ಅರವಿಂದರ ಪ್ರಭಾವ ಇದೆ, ಅರವಿಂದರ ಸಾವಿತ್ರಿ ಎನ್ನುವ ಮಹಾಕಾವ್ಯದ ಪ್ರಭಾವ ಇದೆ ಕಾದಂಬರಿ. ಕಳೆದ ವರ್ಷ ಗುರುಗಳಾದ ಜಿ ಎಸ್ ಎಸ್ ಪ್ರತಿಷ್ಠಾನ ನಡೆಸಿದ ಅವರ ಕುರಿತ ವಿಚಾರ ಸಂಕಿರಣಕ್ಕೆ ಅಧ್ಯಕ್ಷರಾಗಿ ಆಗಮಿಸಿ ಜಿ ಎಸ್ ಎಸ್ ಕುರಿತು ನಾನು ಆಡಿದ ಮಾತುಗಳನ್ನು ಮೆಚ್ಚಿ ಪ್ರೋತ್ಸಾಹ ನೀಡಿದರು. ಇಂತಹ ಗುರುಗಳು ತಮಗೆ ದೊರೆತದ್ದು ನಮ್ಮ ಭಾಗ್ಯ. ಅದಕ್ಕೆ ನಾನು ಹೇಳಿದ್ದು ನೋಡ್ರಿ, ಎಲ್ಲೂ ಕೂಡ ಇವರು ಜಿ ಎಸ್ ಎಸ್ ಅಳಿಯ ಅನ್ನೋದನ್ನು ಹೇಳೋದೇ ಇಲ್ಲ ಇವರು ಅಂತ ಹೇಳಿ ಅದನ್ನು ನಾನು ಅದಕ್ಕೆ ಮೊದಲು ಹೇಳಿದ್ದು ನಾನು. ಮತ್ತು ನನಗೆ ಜಿ ಎಸ್ ಎಸ್ ಬಗ್ಗೆ ಇರುವ ಅಭಿಮಾನವೇ ಕಾರಣವಾಗಿ ಎಲ್ಲದಕ್ಕಿಂತ ಇದು ಹೆಚ್ಚಿನ ಕ್ವಾಲಿಫಿಕೇಷನ್ ಅಂತ ನಾನೇ ಹೇಳಿಬಿಟ್ಟೆ. ಹಾಗಾಗಿ ಅವರು ರಂಗಭೂಮಿಯಲ್ಲೂ ಕೂಡ ತುಂಬ ಕೆಲಸ ಮಾಡಿದ್ದಾರೆ. ಪುಸ್ತಕಗಳನ್ನು ಬರೆದಿರೋದಷ್ಟೇ ಅಲ್ಲ, ರಂಗಕರ್ಮಿ ಅಂತಲೂ ಕರೀತಾರೆ ಅವರನ್ನು. ರಂಗಕರ್ಮಿಯಾಗಿಯೂ ಕೂಡ ಅವರು ಪ್ರಖ್ಯಾತರು. ಉಳಿದ ವಿವರಗಳು ಮತ್ತು ಅದೃಷ್ಟವಶಾತ್ ಇಸ್ವಿ ಕೇಳ್ತಾಯಿದ್ರು ಕೆಲವರೆಲ್ಲ, ಇಸ್ವಿ ಹೇಗೆ ಇಲ್ಲಿ ಬಂದಿರೋದನ್ನು ಗುರುತು ಮಾಡಿಕೊಳ್ಬಹುದು. ನಮಸ್ಕಾರ.